ನೀನು ಯಾವಾಗ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಬಹಳ ಆತುರವಾಗಿರೋರಿಗೆ, ನಿನಗಲ್ಲ, ನೀನ ಆತರ ಮಾಡೋರಿಗೆ ನೀನೆಲ್ಲ 7 ತಿಂಗಳು ಹುಟ್ಟಿರ್ಬೇಕು ಕಣೆ ಅಂತ.
ಸ್ವಲ್ಪ 7 ತಿಂಗಳು 7 ತಿಂಗಳು
ನಿನಗಲ್ಲ, ಸುಮ್ಮನೆ ಜನರಲ್ಲಿ ಜನರಲ್ಲ ಗಾದೆ ಮಾತು ಕಣೆಯ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀನು 9 ತಿಂಗಳಿಗೆ ಹುಟ್ಟಿರ್ಬೋದು, 9 ತಿಂಗಳ ಇದಕ್ಕೆ ಹುಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ಜನರಲ್ ಆಗಿ ನಮ್ಮ ಕಡೆ ಹಳ್ಳಿನಲ್ಲಿ ಗಾದೆ ಹೇಳ್ತಾರೆ, ಹಿಂಗೆಲ್ಲ ಆತರ ಪಡೋರಿಗೆ, ಈ ತರ ಸಮಾಧಾನವಾಗಿಲ್ಲದೆ ಇದ್ದವ್ರಿಗೆ, ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗೋರಿಗೆ, ಇವನ್ನೆಲ್ಲ 7 ತಿಂಗಳು ಹುಟ್ಟಿರೋವನಾಗಾಡ್ತಾರಲ್ಲ ಅಂತ ಹೇಳ್ತಾರೆ.
ಹಳ್ಳಿಗಾದೆ.
ನಿಮ್ ಕಡೆ ಹೇಳ್ತಾರಲ್ವ, ಎಲ್ಲ ಕಡೆನೂ ಹೇಳ್ತಾರಲ್ವ, ನಿಮ್ ಕಡೆನೂ ನೀನು ನಿಮ್ಗೂ ಗೊತ್ತಿದೆ.
ಅವನು ಮೈಸೂರು ನಿಮ್ಮ ಕ್ಷೇತ್ರ ಅಂತೆ, ನಿಮ್ಮ ಕ್ಷೇತ್ರ ಅವನು.
ಅವನು ನಮ್ಮ ವರ್ಣ ಕ್ಷೇತ್ರದವನು, ಅದಕ್ಕೆ ಅವ ಮಧ್ಯ ಮಧ್ಯೆ ಬಾಯಿ ಹಾಕೋದು.
ಹಾಂ.
ಈಗ ನಮ್ಮ ಕಡೆ ಒಂದು ಗಾದೆ ಇದೆ, ಹಾಲು ಕರೀತಾರಲ್ಲ, ಅದು 20 ಕೆಜಿ ಹಾಲು ಕೊಡ್ತದೆ. ಹಾಲು ಕರಿ ಅಂಡಕ್ಕೆ ಎಷ್ಟಾಗುತ್ತೆ ದುಡ್ಡು ಅಂತಂದ್ರೆ ಯಾಕೆ ಇವೆಲ್ಲ ಸುಮ್ಮನೆ ಆಗ್ಬೋದು, ಒಂದು 5-6 ಕೋಟಿ ಆಗ್ಬೋದು. 59,000 ಕೋಟಿನಲ್ಲಿ ಒಂದು ವರ್ಷಕ್ಕೆ 5-6 ಕೋಟಿ ಆಗ್ಬೋದು ಅಷ್ಟೇ. ಇದು ನೀವೆಲ್ಲ ಇಂತಿದೇ ಬರೆಯೋದು, ಇದಕ್ಕೆ ಹೆಚ್ಚು ಒತ್ತು ಕೊಡ್ತೀರಿ. 5-6 ಕೋಟಿ ಬರೀ ಆಗ್ತದೆ, 59,000 ಕೋಟಿ ಬಡವರಿಗೆ ಕೊಡ್ತಾ ಇದ್ದೀವಿ, ಅದನ್ನ ಬರೀರಪ್ಪ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.